ಭಾರತೀಯ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ಸಂಸ್ಥೆ IREDA ತನ್ನ ತಿಳುವಳಿಕೆ ಒಪ್ಪಂದ ಜ್ಞಾಪಕ ಪತ್ರಗಳ ಎಂಒಯು ಕಾರ್ಯಕ್ಷಮತೆಯಲ್ಲಿ ಸತತ 5ನೇ ವರ್ಷವೂ ಅತ್ಯುತ್ತಮ ಶ್ರೇಯಾಂಕ ಪಡೆದಿರುವುದಕ್ಕೆ ಕೇಂದ್ರ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವ ಪ್ರಹ್ಲಾದ್ ಜೋಶಿ ಪ್ರಶಂಸಿಸಿದ್ದಾರೆ. ಕಳೆದ 5 ವರ್ಷಗಳಿಂದಲೂ ನಿರಂತರ ಶ್ರೇಷ್ಠತೆಯು IREDA ತಂಡದ ಸಮರ್ಪಣೆ ಮತ್ತು ಅದರ ಸಾಂಸ್ಥಿಕ ಸುಧಾರಣೆಗಳ ಬಲವನ್ನು ಬಿಂಬಿಸುತ್ತದೆ ಎಂದು ಅವರು ಹೇಳಿದ್ದಾರೆ. IREDA ಸಂಸ್ಥೆಯು ದೇಶದ ಸ್ವಚ್ಛ ಇಂಧನ ಹಣಕಾಸು ಪರಿಸರ ವ್ಯವಸ್ಥೆಯನ್ನು ಮತ್ತಷ್ಟು ಬಲಪಡಿಸುತ್ತದೆ ಮತ್ತು ಹಸಿರು, ಹೆಚ್ಚು ಸ್ವಾವಲಂಬಿ ಭವಿಷ್ಯದತ್ತ ರಾಷ್ಟ್ರದ ಸ್ವಚ್ಛ ಇಂಧನ ಪರಿವರ್ತನೆಯನ್ನು ತೀವ್ರಗೊಳಿಸಬಲ್ಲದು ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಕಳೆದ 2024-25ರ ಹಣಕಾಸು ವರ್ಷಕ್ಕೆ ಕೇಂದ್ರ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವಾಲಯ ಎಂಎನ್ಆರ್ಇದೊಂದಿಗೆ ಸಹಿ ಹಾಕಲಾದ ತಿಳುವಳಿಕೆ ಒಪ್ಪಂದ ಜ್ಞಾಪಕ ಪತ್ರಗಳ ಎಂಒಯು ಅತ್ಯುತ್ತಮ ಶ್ರೇಯಾಂಕವನ್ನು ಪಡೆಯುವ ಮೂಲಕ IREDA ಸಂಸ್ಥೆಯು ಮತ್ತೊಮ್ಮೆ ತನ್ನ ಸ್ಥಿರ ಕಾರ್ಯಕ್ಷಮತೆಯ ಶ್ರೇಷ್ಠತೆಯನ್ನು ಪ್ರದರ್ಶಿಸಿದೆ. ನಿಗದಿತ 100%ರಲ್ಲಿ 96.42% ಶ್ರೇಯಾಂಕ ಗಳಿಸುವ ಮೂಲಕ ಉತ್ತಮ ಸಾಧನೆ ಮಾಡಿದೆ ಎಂದು ಹೇಳಿದ್ದಾರೆ.